Jungle. Audio Jungle.
ನಗರದ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ರೂಡಗಿರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
ಹುರಿದುಂಬಿಸಿ ಅವರನ್ನು ಪ್ರೋತ್ಸಾಹಿಸಿ ಆ, ಮುನ್ನುಗ್ಗಲು ನಾವೆಲ್ಲ ಸಮಾಜ ನಿಮ್ಮ ಬೆನ್ನ ಹಿಂದೆ ಅನ್ನುವ ಭರವಸೆಯನ್ನು ಕೊಡಲು ಈ ಸಭೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಸಭೆಗೆ ನಮ್ಮ ಶಾಸಕರಾದ ಪರಣ್ಣ ಮುಗಳ, ಮಾಜಿ ಶಾಸಕರಾದ ಪರಣ್ಣ ಮುಮ್ಮಳ್ಳಿಯವರು ಬಹಳ ಉತ್ತೇಜನ ನೀಡಿ ನಮ್ಮನ್ನೆಲ್ಲ ಆ, ಉತ್ತೇಜಿಸಿ ಕಾರ್ಯಕ್ರಮ ಚೆನ್ನಾಗಿ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ನೀವು ಮಾಡ್ರಿ, ನಾನು ಕೂಡ ನಿಮ್ಮ ಜೊತೆಗೆ ಒಬ್ಬ ಕಾರ್ಯಕರ್ತನಾಗಿರ್ತೀನಿ ಅಂತ ಭರವಸೆ ಕೊಟ್ಟು ನಮ್ಮನ್ನ ಹುರಿದುಂಬಿಸಿದ್ದಾರೆ. ಆ, ಕಾರ್ಯಕ್ರಮ ಪೂರ್ವ ತಯಾರಿ, ಮಾಹಿತಿ ಸಂಗ್ರಹ, ರೂಪುರೇಷೆಗಳು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಯುವ ಪಡೆ ಕಾರ್ಯರೂಪಕ್ಕೆ ತಂದು ತರಲು ಸರ್ವ ಪ್ರಯತ್ನ ಮಾಡಿರುವುದು ಮತ್ತು ಇನ್ನೂ ಮಾಡುತ್ತಿರುವುದು ತುಂಬಾ ಶ್ಲಾಘನೀಯ ಆ, ಎಂದು ತಿಳಿಸಲು ನನಗೆ ತುಂಬಾ ಹೆಮ್ಮೆ ಆಗುತ್ತದೆ. ಹಣಕಾಸು ವ್ಯವಸ್ಥೆ, ವ್ಯವಸ್ಥಿತ ಆ, ಊಟೋಪಚಾರ ವ್ಯವಸ್ಥೆ, ಆ, ಇವನ್ನೆಲ್ಲ ನಮ್ಮ ಯುವ ಪಡೆಯವರು ಆ, ತಮ್ಮ ಕ- ಒಂದು ವಾರ ಅಂತೂ ಅವ್ರು ಯಾರು ತಮ್ಮ ಕೆಲಸಗಳಿಗೆ ಹೋಗಿಲ್ಲ. ಆ ಅದೇ ಕಾರ್ಯದಲ್ಲಿ ಅವರು ನಿರತರಾಗಿದ್ದಾರೆ. ಅವರಿಗೆಲ್ಲ ನಾನು ಆ, ವೈಯಕ್ತಿಕವಾಗಿ ನನ್ನ ಒಂದು ಕೃತಜ್ಞತೆಗಳನ್ನು ಅರ್ಪಿಸಲೇಬೇಕು. ಹಾಗಾಗಿ ಅವ್ರನ್ನ ಎಲ್ಲ ಎಲ್ಲರೂ ಆ, ನಾವು ಆ, ಮಾರ್ಗದರ್ಶನ ನೀಡುವುದೊಂದೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿರೋದು ನಮ್ಮ ಯುವ ಪಡೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ಇನ್ನು ನಮ್ಮ ಸಂಘ ಇಷ್ಟು ದಿವಸ ಆದರೂ ಒಂದು ಆ, ನೆಲೆಗಾಗಿ ಒಂದು ಪ್ಲಾಟ್ ತಗೋಬೇಕಾಗಿತ್ತು. ಒಂದು ಬಿಲ್ಡಿಂಗ್ ಕಟ್ಟೋದು ಯೋಜನೆ ಇದೆ ನಮಗೆ. ಆ ಪ್ಲಾಟ್ ಖರೀದಿ ಏಳು ಸಾವಿರದ ಒಂಬೈನೂರ ತೊಂಬತ್ತು ಚದರಡಿ ಆ, ನಮ್ಮ ಸೂರಿಬಾಬು ಲೇಔಟ್ನಲ್ಲಿ ಪ್ಲಾಟ್ ಖರೀದಿಸಿದ್ದೇವೆ. ಆ ಪ್ಲಾಟ್ ಖರೀದಿ ಆಗಿದೆ, ಮುಟೇಷನ್ ಆಗಿದೆ ಮತ್ತು ನಾವು ನಮ್ಮ ಆ, ಸುಪರ್ದಿಗೆ ತಗೊಂಡಿದ್ದೇವೆ. ಈಗ ಮುಂದಿನ ಕಾರ್ಯ ಅದಕ್ಕೆ ಕಟ್ಟಡ ಕಟ್ಟೋದು, ಸದ್ಯ ಕಾಂಪೌಂಡ್ ಹಾಕೋದಕ್ಕೆ ಇಮಿಡಿಯೇಟ್ ನಾವು ಕಾರ್ಯತತ್ಪರರಾಗಲಿದ್ದೇವೆ ಅಂತ ಆ, ಹೇಳ್ತಾ ಇದ್ದೇವೆ. ಮಹಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಒಯ್ದು ಕುರುವೆ ತೆಗೆದು ತುಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಒಗೆದು ಬೆಣ್ಣೆಯನ್ನು ತುಂಬು ತೆಗೆದು ತುಂಬಂತೆ.
ಸಮಾನತೆಯ ಸಂಕೇತ. ಎಲ್ಲರನ್ನೂ ಕೂಡ ಸಮಾನತೆಯಿಂದ ನಾವು ತೆಗೆದುಕೊಂಡು ಹೋಗ್ತಕ್ಕಂಥ ಮಲ್ಲಿಕಾರ್ಜುನ್ ರೋಡ್ಗಿ ಅವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ನುಡಿಗಳನ್ನ ಹೇಳ್ಬೇಕಂತ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಈ ಸುಂದರ ಸಮಾರಂಭದ ಉದ್ಘಾಟನೆ ಮೊದಲನೇದಾಗಿ ನನ್ನ ಜೊತೆಗೆ ಸಾಹೇಬರು ಇರಬೇಕಾಗಿತ್ತು, ಅನಿವಾರ್ಯ ಕಾರಣದ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅವರಿಗೂ ನಾನು ಪಟ್ಟಣಶೆಟ್ಟಿ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಈ ಕ್ಷೇತ್ರದ ಮಾಜಿ ಶಾಸಕರಾದ, ನಮಗೆಲ್ಲರಿಗೂ ಮಾರ್ಗದರ್ಶಕರಾದ ಗೌರವಾನ್ವಿತ ಪರಣ್ಣ ಮುನವಳ್ಳಿ ಅವರೇ, ಈ ರಾಜ್ಯದ ಮಾಜಿ ನನ್ನ ಜೊತೆಗೆ ಸಂಘಟನೆಯಲ್ಲಿ ಕೈ ಜೋಡಿಸಿದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಜೊತೆಗೆ ಕೆಲಸ ಮಾಡಿದಂಥ ಬಿದ್ರಿ ಅವರೇ, ಜಿಲ್ಲಾ ಗಂಗಾವತಿ ತಾಲೂಕಿನ ಈ ಪ್ರತಿಭಾ ಪುರಸ್ಕಾರದಲ್ಲಿ ಪಾಲ್ಗೊಳ್ಳೋದೇ ಒಂದು ಎಲ್ಲ ಸಂಘಟನೆ ಒಂದು ವಿಶೇಷ ಅಂದರೆ ನಮ್ಮ ಸಂಘಟನೆಯ ಜನ್ಮ ತಾಳಿದ್ದೇ ಈ ಜಿಲ್ಲೆಯಲ್ಲಿ. ಎರಡು ಸಾವಿರದ ನಾಲ್ಕರಲ್ಲಿ ಈ ಜಿಲ್ಲೆಯಲ್ಲಿ ಇದ್ದ ಮಲ್ಲಪ್ಪಣ್ಣ ಅಲ್ಲಿಗೆ ಇರ್ಬೋದು, ಇನ್ನೊಬ್ಬರೆಲ್ಲ ಮಹನೀಯರು ಕೂಡಿ ನಮ್ಮ ಸಮಾಜಕ್ಕೆ ಒಂದು ಸಂಘಟನೆ ಬೇಕು, ನಮ್ಮ ಸಮಾಜನೂ ಅದಕ್ಕೂ ಬಹುಶಃ ಬಣಜಿಗರ ಸಂಘಟನೆ ಎಲ್ಲರಿಗಿಂತ ನಾವು ಹಿಂದೆ ಮಾಡಿದ್ವಿ. ಅದಕ್ಕಿಂತ ಮೊದಲು ಸ ಲಿಂಗಾಯತ ಸಮಾಜ ಉಳಿದವರೆಲ್ಲರೂ ಮಾಡಿದ್ರು. ನಮ್ಮ ಸಂಘಟನೆ ಅವ್ರಿಗೆ ಅನಿಸ್ತು ನಮಗೂ ಒಂದು ಸಂಘಟನೆ ಬೇಕು. ಈ ಸಂಘಟನೆಯ ಮುಖ್ಯ ಉದ್ದೇಶ ಅಂದರೆ ನಾವು ಎಷ್ಟೇ ಸ್ಥಿತಿವಂತರಿರ್ಬೋದು ಬಣಜಿಗರಲ್ಲಿ, ನಮ್ಮಲ್ಲಿ ಅವರು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವಂಚಿತರಿದ್ದಾರೆ. ಅವ್ರ ಕಡೆ ನಮ್ಮ ಲಕ್ಷ್ಯ ಹೋಗಬೇಕು, ಅವ್ರ ಸಲುವಾಗಿ ನಾವೇನಾದರೂ ಮಾಡಬೇಕು. ಅದರ ಸಲುವಾಗಿ ಅಂಕೆ ಸಂಖ್ಯೆ ನಮ್ಮವ್ರ ಸ ನಮ್ಮವ್ರನ್ನ ಗುರುತಿಸೋ ಸಲುವಾಗಿ ಒಂದು ಸಂಘಟನೆ ಬೇಕು ಅನ್ನೋ ವಿಚಾರ ಸಲುವಾಗಿ ಈ ಸಂಘಟನೆ ಸ್ಥಾಪಿಸಿದ್ರು. ಇದು ಒಂದು ವಿಶೇಷ ಜಿಲ್ಲೆ, ವಿಶೇಷ ಸ್ಥಳ ಅಂತೇಳಿ ನಾನು ಭಾವಿಸ್ತೀನಿ. ಸಂಘಟನೆದ ಎಲ್ಲ ಮೂಲ ರೂಪ ಈ ಜಿಲ್ಲೆಯಿಂದ ಶುರು ಆಗ್ತಾವ ಅಂತ ಹೇಳಿ ನನ್ನ ಅನಿಸಿಕೆ. ಅದೇ ರೀತಿ ಸಂಘಟನೆದ ಎಲ್ಲ ಕೆಲಸಗಳನ್ನು ನಾವು ಇಲ್ಲಿಂದ ಮಾಡೋಣ. ಅವ್ರು ಯಾವ ಉದ್ದೇಶಕ್ಕಾಗಿ ಇದನ್ನು ಸಂಘಟನೆ ಮಾಡಿದ್ರು ಆ ಧ್ಯೇಯ ಮರಿಲಾರದೆ ನಾವು ನಿರಂತರ ಸಂಘಟನೆ ಚಟುವಟಿಕೆಗಳನ್ನು ಮಾಡೋಣ ಅಂತ ಹೇಳಿ, ಆಮೇಲೆ ಇವತ್ತಿನ ಪ್ರತಿಭಾ ಪುರಸ್ಕಾರಕ್ಕೆ ತಮ್ಮ ಪ್ರತಿಭೆ ತೋರಿಸಿ ತಮ್ಮ ಯಶಸ್ಸನ್ನು ಸಾಧಿಸಿ ಈ ಸಮಾರಂಭದಲ್ಲಿ ಪುರಸ್ಕೃತಗೊಳ್ಳು ಬಂದಂಥ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ಅವರನ್ನು ಈ ರೀತಿ ತಯಾರು ಮಾಡಿ ಬಹುಮಾನಕ್ಕೆ ಯೋಗ್ಯರಾಗಿ ಮಾಡಿದಂಥ ಎಲ್ಲ ಪಾಲಕರಿಗೆ, ವಿಶೇಷವಾಗಿ ಅವರ ತಾಯಿಗೆ ನನ್ನ ಹೃದಯ ಸ್ಪರ್ಶ ನಮನಗಳು. ಅವರು ತಮ್ಮ ಸಾಧನೆ ಹೀಗೆ ಜೀವನದಲ್ಲಿ ಮುಂದೆ ಅವರಿಲಿ, ಉತ್ತರೋತ್ತರವಾಗಿ ಬೆಳೀಲಿ, ಸಾಧನೆ ಮಾಡಲಿ, ಕೀರ್ತಿ ತರಲಿ, ಯಶಸ್ಸು ತರಲಿ, ಈ ನಾಡಿಗೆ, ನಿಮಗೆ, ಈ ದೇಶಕ್ಕೆ ಒಳ್ಳೆ ಹೆಸರು ತರಲಿ ಅಂತ ಹೇಳಿ ಹಾರೈಸು.
ಮಾನ್ಯ ಜಗದೀಶ್ ಶೆಟ್ಟರ್ ಜೊತೆಗೆ ಹಾಗೂ ಎಲ್ಲ ಗಣ್ಯಮಾನ್ಯರ ಜೊತೆಗೆ ಬಹಳ ದೊಡ್ಡದಾದಂಥ ಕಾರ್ಯಕ್ರಮ ನಿನ್ನೆ ತಾನೇ ಜರುಗಿದೆ. ಇವತ್ತು ನಾವು ಬಹಳಷ್ಟು ಸಮಾಜದವರು, ಬಣಜಿಗ ಸಮಾಜ ಅಂದ್ರೆ ಭಾಳ ಶಾಣೆ ಒಳ್ಳೆಯ ಜನ, ಭಾಳ ಶಾಣೆ ಜನ, ಭಾಳ ಬುದ್ಧಿವಂತರು, ಭಾಳ ಶ್ರೀಮಂತರು ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿ ಇದೆ. ಆದರೆ ಅದೇ ಒಕ್ಕಟ್ಟನ್ನು ನಾವು ಪ್ರದರ್ಶನ ಮಾಡಿದರೆ ನಾವು ಭಾಳ ಹಿಂದುಳಿದೀವಿ.
ನಾವು ಮಾತಿನಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತೀವಿ, ನಮ್ಮ ಸಮಾಜದವರು ಏಳು ಮಂದಿ ಮುಖ್ಯಮಂತ್ರಿಗಳಾದರು. ಅವಾಗ ಆದರೂ ಮುಂದಿನ ಗತಿ ಏನು? ಅವತ್ತಿನ ಪರಿಸ್ಥಿತಿಯಲ್ಲಿ ನಿಜಲಿಂಗಪ್ಪನವರ ಆದಿಯಾಗಿ ಜಗದೀಶ್ ಶೆಟ್ಟರ್ ಕೊನೆಯವರೆಗೆ ಇವತ್ತು ಮುಖ್ಯಮಂತ್ರಿಗಳಾದರು. ಆದರೆ ಮುಂದಿನ ಗತಿ ಏನು? ನಮ್ಮಲ್ಲೇ ಇರುವಂಥ ಒಗ್ಗಟ್ಟನ್ನು ಒಡೆದು ಇವತ್ತು ನಾವು ಹಿಂದುಳಿಬೇಕಾದಂಥ ಪ್ರಸಂಗ ನಾವು ಎದುರಿಸ್ತಾ ಇದ್ದೀವಿ. ನಾನು ಒಂದು ಮಾತನ್ನ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ನಾವು ಯಾರು ತಪ್ಪು ಮಾಡ್ತಾರೆ ಅನ್ನೋದಕ್ಕಿಂತ ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಹೊಟ್ಟೆಗೆ ಹಾಕೊಂಡು ನಾವು ಅವ್ರಿಗೆ ಒಳ್ಳೆತನ ಮಾಡಿದ್ರೆ ಬಹಳಷ್ಟು ನಾವು ಹೊಂದಾಣಿಕೆಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಎಲ್ಲ ಸಮಾಜಗಳು ಬಹಳಷ್ಟು ಒಗ್ಗಟ್ಟದವು, ಒಗ್ಗಟ್ಟು ಇರಬೇಕು, ಇರಬಾರ್ದಂತಲ್ಲ. ನಾವು ಸಹಿತ ಒಗ್ಗಟ್ಟಿದ್ದು ಬೇರೆ ಸಮಾಜ ದ್ವೇಷ ಮಾಡ್ಬೇಕಂತಲ್ಲ. ನಾವು ಸಹಿತ ನಮ್ಮ ಸಮಾಜ ಒಗ್ಗಟ್ಟಿನಿಂದ ಬೇರೆಯವ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅದು ಮುಖ್ಯ. ಆ ದಿಶೆಯಲ್ಲಿ ಇವತ್ತು ನಾವು ಬಹಳ ಹಿಂದಿದ್ದೀವಿ. ನಾನು ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹತ್ತು ಹಲವಾರು ಪ್ರಸಂಗಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯ ನಮ್ಮ ಕೈ ಬಿಟ್ಟು ಹೋಗ್ಲಿಕ್ಕೆ ಎಂದೂ ಸಾಧ್ಯ ಇಲ್ಲ, ಆದರೆ ನಾವು ಕಳ್ಕೊಂಡಿದ್ದೀವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಬಹಳ ನಾವು ಶಾಣೆಯರಿದ್ದೀವಲ್ಲ, ಬಹಳ ಶ್ರೀಮಂತರಿದ್ದೀವಲ್ಲ, ಅದು ನಮಗೆ ಉಪಯೋಗ ಆಗ್ತಾ ಇಲ್ಲ. ನಮ್ಮೊಳಗೆ ಒಡತನೆ ತರ್ತಾ ಇದೆ. ನಾವು ಪ್ರತಿಯೊಬ್ಬರು ಮತ್ತೊಬ್ಬರು ಕಾಲಲ್ಲಿ ಎಳೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾನು ದಯವಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಸಹಿತ ವಿನಂತಿ ಮಾಡಿಕೊಡ್ತಾ ಇದ್ದೀನಿ, ತಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ನಾನು ಒಬ್ಬ ಉನ್ನತ ಸಮಿತಿಯ ಸದಸ್ಯನಾಗಿ, ಪ್ರೇಮಕ್ಕ ಅಂಗಡಿಯವರು ಸಹಿತ ಅದರ ಸದಸ್ಯರಾಗಿ, ಜಗದೀಶ್ ಶೆಟ್ಟರ್ ಅವರು, ಎಂ ಕೆ ಪಟ್ಟಣಶೆಟ್ಟಿ ಅವರು, ಅಪ್ಪು ಪಟ್ಟಣಶೆಟ್ಟಿ ಅವರು, ಬಹಳಷ್ಟು ಜನ ಕೂಡಿ ನಾವು ಮಾಡಿದಾಗ ಒಂದು ಬೆಲೆ ಎಲ್ಲಿ ಕೊಟ್ಟು ನಾವೆಲ್ಲರೂ ನಡ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ.
ಇಡೀ ಸಮಾಜಕ್ಕೆ ಒಂದು ಒಳಿತಾದ ಸಂದೇಶವನ್ನು ನೀಡಬಲ್ಲಂತ ಶಕ್ತಿ ಬಣಜಿಗ ಸಮಾಜಕ್ಕಿದೆ ಅನ್ನುವಂಥ ವಿಚಾರಗಳನ್ನ ನಿಮ್ ಜೊತೆಗೆ ಒಂದಿಟ್ಟು ಹಂಚಿಕೊಳ್ಳುವಂತಕ್ಕೆ ನಿಂತ್ಕೊಂಡಿದ್ದೇನೆ. ವೇದಿಕೆ ಮೇಲೆ ಶಂಕರಣ್ಣ ಮುನುವಳ್ಳಿ ಅವರಂದ್ರೆ ಈ ನೆಲದವರು ಅನ್ನೋದೇ ಒಂದು ಸೌಭಾಗ್ಯ. ಅವರಿಗೆ ಎಪ್ಪತ್ತೈದು ವರ್ಷಗಳು ತುಂಬಿದಾಗ ಮೊನ್ನೆ ಹುಬ್ಬಳ್ಳಿಯ ನೆಲದೊಳಗೆ ಈ ನೆಲದ ರಾಜಕಾರಣಿಗಳೆಲ್ಲ ಸೇರಿ ಅವರನ್ನು ಅಭಿನಂದಿಸ್ತಾರೆ. ಅಧಿಕಾರಕ್ಕಾಗಿ ಆಸೆ ಪಡದೆ ಸದಾ ಸಮಾಜಕ್ಕಾಗಿ ತಮ್ಮನ್ನ ತೊಡಗಿಸಿಕೊಂಡು ಕೇಳಿ ಸಂಸ್ಥೆಯ ಬೆನ್ನೆಲುಬು ಆಗಿ ಅವರು ಕೆಲಸ ಮಾಡ್ತಾರೆ ಅಂತ ಹೇಳಿ ಅವ್ರ ಬಗ್ಗೆ ಎಲ್ಲರೂ ಮಾತಾಡಿದ್ರು ಅಂತ ಹೇಳಿದ್ರೆ ಶಂಕರಣ್ಣ ಮುನವಳ್ಳಿ ಅವರು ಅದಂತ ಶಕ್ತಿ, ಅದು ನಮ್ಮ ನಿಮ್ಮೆಲ್ಲರ ಶಕ್ತಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇಲ್ಲಿ ರಾಜ್ಯಾಧ್ಯಕ್ಷರಿದ್ದಾರೆ. ಸುಮ್ಮನೆ ಒಂದಿಷ್ಟು ಮಾತುಗಳು, ಯಾಕೆಂದ್ರೆ ಅವರು ಸಣ್ಣದಾಗಿ ಮಾತಾಡಿದ್ರು ನಾನು ಜೋರಾಗಿ ಮಾತಾಡ್ತಾ ಇದ್ದೇನೆ ಅನ್ನೋ ಕಾರಣಕ್ಕೆ. ಬಂಧುಗಳೇ, ಈ ಸಮಾಜದ ಉಗಮ ಅದು ಕೊಪ್ಪಳ ಜಿಲ್ಲೆಯಿಂದ ಆಗುತ್ತೆ. ಎರಡ್ ಸಾವಿರದ ಮೂರರಲ್ಲಿ ಹುಟ್ಟಿಕೊಂಡ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಸ್ಥೆ ಇಡೀ ದೇಶ, ನಾಳೆ ರಾಜ್ಯದ ತುಂಬೆಲ್ಲ ಪ್ರತಿಯೊಂದು ತಾಲೂಕುಗಳಲ್ಲಿ ನಮ್ಮ ಮಕ್ಕಳಿಗೆ, ಪ್ರತಿಭೆಗಳಿಗೆ ಅವರಿಗೆ ಗೌರವಿಸಿ ಪುರಸ್ಕರಿಸುವಂತ ಕಾರ್ಯ ಆರಂಭವಾಗಿದೆ ಅಂತ ಹೇಳಿದ್ರೆ ಅದು ಈ ನೆಲದಿಂದ ಆರಂಭವಾಗಿದೆ, ಈ ಜಿಲ್ಲೆಯಿಂದ ಆರಂಭವಾಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹಲವಾರು ಅಧ್ಯಕ್ಷರು ಮಲ್ಲಿಕಾರ್ಜುನ ಅಗಡಿಯವರಿಂದ ಹಿಡಿದು ಹೆಸರೂರವರಿಂದ ಹಿಡ್ಕೊಂಡ ಆದಿಯಾಗಿ ಅಂದಪ್ಪನ ಜವಳಿಯವರಾಗಿ, ಸಿದ್ದಣ್ಣ ಸಕ್ರಿಯವರಾಗಿ ಎಲ್ಲರೂ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಇವತ್ತು ಒಬ್ಬ ಡೈನಾಮಿಕ್ ಅಧ್ಯಕ್ಷರು ನಮ್ಗೆ ಸಿಕ್ಕಿದ್ದಾರೆ. ನಮಗೆ ಹಣ ಬೇಕಾಗಿಲ್ಲ, ಜನರ ಪ್ರೀತಿ ಬೇಕಾಗಿದೆ. ನಾನು ಇದುವರೆಗೆ ಸಾಕಷ್ಟು ಒಂದು ಕ್ಷಣ ಕ್ಷಣಕ್ಕೂ ನನ್ನ ಹಣ ಅದು ಮಲ್ಟಿಪ್ಲೈ ಆಗ್ತಾ ಇರ್ತದೆ, ಆದ್ರೆ ಸಮಾಜದ ಜನರ ಪ್ರೀತಿ ಮಲ್ಟಿಪ್ಲೈ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಈ ರಾಜ್ಯದ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿರುವಂತಹ ಮಲ್ಲಿಕಾರ್ಜುನ್ ರೂಢಿ ಅನ್ನೋರಿಗೆ ನಾನು ಅಭಿನಂದಿಸ್ತೇನೆ ತಮಗೆ ಈ ಸಂದರ್ಭದಲ್ಲಿ. ಅವರನ್ನ ವಿಶೇಷತೆ ನಿಮ್ಗೆ ಹೇಳಿದ್ರೆ, ಅವರು ಒಂದು ನಮ್ಗೇನು ರೆಡ್ ಒಂದು ಕೇಂದ್ರ ಇದೆಯಲ್ಲ, ಯಾವುದು ಹಾ ಬಿಜಾಪುರದ ಒಂದು ಕೇಂದ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಅವರು ಡೊನೇಷನ್ ಕೊಡ್ತಾರೆ. ಅವ್ರ ಕುಟುಂಬದ ಡೊನೇಷನ್ ಅನ್ನ ಅವ್ರು ಕೊಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳಿಗಾಗಿ ಒಂದು ಶಿಕ್ಷಣ ನಿಧಿಯನ್ನು ಸ್ಥಾಪನೆ ಮಾಡ್ತೇನೆ ಅಂತ ಹೇಳ್ತಾರೆ. ಅವರು ಹುಟ್ಟಿದ ಊರು ತೆಲಸಂಗದಲ್ಲಿ ನಾನು ಏನಾದ್ರೂ ಮಾಡಬೇಕು ಅಂತ ಅವರಿಗೆ ಅನಿಸಿದಾಗ ಅಲ್ಲಿ ಬಣಜಿಗರೇ ಸೇರಿ ಸರ್ಕಾರದಿಂದ ಅಥವಾ ಯಾವ ಸಮಾಜದಿಂದ ಎಂ ಎಲ್ ಎಗಳಿಂದ ಒಂದು ರೂಪಾಯಿ ಹಣ ತೆಗೆದುಕೊಳ್ಳದೆ ಅವರೇ ಬಣಜಿಗರೇ ಸೇರಿ ಹಣವನ್ನ ಸೇರಿಸಿ ಒಂದು ಕಲ್ಯಾಣ ಮಂಟಪವನ್ನ ಕಟ್ತಾರೆ. ಸುಮಾರು ಒಂದು ಮೂವತ್ತು ಲಕ್ಷ ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಲ್ಯಾಣ ಮಂಟಪವನ್ನು ಕಟ್ಟಿದ್ರೆ ಹುಟ್ಟೂರಿಗೆ ನನ್ನ ಕೊಡುಗೆ ಏನು ಅಂತ ಹೇಳಿ ಐವತ್ತು ಲಕ್ಷ ರೂಪಾಯಿಗಳನ್ನ ಮಲ್ಲಿಕಾರ್ಜುನ ರೂಢಿಗೆ ಅವರು ಅಲ್ಲಿ ಕಾಣಿಕೆಯಾಗಿ ಕೊಡ್ತಾರೆ. ಸೊ ಈ ಕಾರಣಕ್ಕೆ ಅಂದ್ರೆ ಹಣ ಕೊಡ್ತಾರೆ ಅನ್ನೋದಕ್ಕಲ್ಲ, ಆ ಎಲ್ಲ ಅವರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಹಿರಿಯರು ಮಾಡಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂದಪ್ಪನ ಜವಳಿ ಯಾವತ್ತು ಈ ಸಂಸ್ಥೆ ಹುಟ್ಕೊಂತೋ ಆವತ್ತಿನಿಂದ ಉಮಾಸ್ಯವನ್ನ ಹಿಡ್ಕೊಂಡು ಇಡೀ ರಾಜ್ಯದ ತುಂಬ ಓಡಾಡಿಸಿದಂತ ಒಬ್ಬ ಹಿರಿಯ ಜೀವ ಅದು ಅಂದಪ್ಪನ ಜವಳಿ. ಅವರನ್ನ ಗೌರವಿಸ್ತೇನೆ. ಇವತ್ತು ನನ್ನನ್ನ ಧರ್ಮ ಲೀಲೆ, ಧರ್ಮ ಜಾಲುವ ಕಾಣೆ, ಧರ್ಮ ಲೀಲೆಯ ಕಾಣೆ, ಅದು ಬುದ್ಧಿಯಾಚಿನ ಮಾತು. ಪ್ರೀತಿ ಅಂತ ವಸ್ತುವನ್ನ ಜಗದಲ್ಲಿ ಕಾಣೆ ಅದು ಮನಗಂಡ ಮಾತು ಅಂತ ಕವಿಗಳು ಹೇಳ್ತಾರಲ್ಲ, ಹಾಗೆ ನಾವು ಖಡ್ಗವನ್ನ ಹಿಡಿದು ಹೊರಟವರಲ್ಲ, ಹೂಗಳನ್ನ ಹಿಡಿದು ಹೊರಟವರು. ನಾವು ದ್ವೇಷದಿಂದ ಜಗತ್ತನ್ನ ಗೆಲ್ಲಲು ಹೊರಟವರಲ್ಲ, ಪ್ರೀತಿಯಿಂದ ಗೆಲ್ಲಲು ಹೊರಟವರು. ಎದೆ ಸಟಿಸಿ ನಿಂತು ನಾವು ಜಗತ್ತನ್ನ ಗೆಲ್ಲಬೇಕು ಅಂತ ಹೊರಟವರಲ್ಲ, ತಲೆಬಾಗಿ ಜಗತ್ತನ್ನ ಗೆಲ್ಲಬೇಕು ಅಂತ ಹೊರಟವರು ಬಣಜಿಗ.
ಸಮಾಜದವರು ನಮ್ಮೆಲ್ಲರ ಪ್ರತಿನಿಧಿಯಾಗಿ, ನಿಮ್ಮೆಲ್ಲರ ಎಂ ಎಲ್ ಎ ಆಗಿ ಪರಣ್ಣ ಮುನವಳ್ಳಿ ಒಬ್ಬ ಎರಡು ಬಾರಿ ಶಾಸಕರಾಗಿದ್ದಂತ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅಶೋಕ್ ಹಂಜಲಿಗೆ ಫೋನ್ ಮಾಡಿ ಬರ್ಬೇಕ್ರಿ ನೀವು ಅಂತ ಹೇಳಿ ನನ್ನನ್ನು ಪ್ರೀತಿಯಿಂದ ಇಲ್ಲಿ ಕರೀತಾರೆ. ನಮ್ಮ ಪ್ರಭು ಕಾರಟಿಗೆ ಅವರು ಇಟ್ಕೊಂಡು ಕಾರಟಿಗೆ ಬಳಗ ಇಲ್ಲಿದೆ. ಹಾಗೆ.
ಅನೇಕ ತಾಯಂದಿರು ಸಹಿತ ಭಾಗವಹಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಭಾಗವಹಿಸಿದ್ದಾರೆ, ಸಮಾಜದ ಹಿರಿಯರಿದ್ದಾರೆ. ಆದ ಕಾರಣ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇನ್ನೊಬ್ಬರು ನಮ್ಮ ಸಹೋದರಿ ಪ್ರೇಮಕ್ಕ ಅಂಗಡಿಯವರಿದ್ದಾರೆ, ಅವ್ರಿಗೂ ನಾವು ಹೆಚ್ಚಿನ ಸಮಯವನ್ನು ಕೊಡಲೇಬೇಕಾಗ್ತದೆ. ಆದ ಕಾರಣ ನಾನು ಸಮಾಜದ ಎಲ್ಲ ಹಿರಿಯರಲ್ಲಿ ತಾಯಂದಿರಲ್ಲಿ ಮನವಿ ಮಾಡೋದಂದ್ರೆ, ಇವತ್ತು ಮಕ್ಕಳನ್ನು ಬೆಳೆಸೋದ್ರ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ಲಿಂಗಾಯತ ಸಂಸ್ಥೆ ಇವತ್ತು ಮಾಡುವಂತ ಕಾರ್ಯವನ್ನು ಸಹಿತ ಇವತ್ತು ತಾವು ಕಂಡಿದ್ದೀರಿ. ನಾನು ಹೆಚ್ಚಿಗೆ ಹೇಳಲಾರ್ದೆ, ವಿಶೇಷವಾಗಿ ಮಕ್ಕಳು ತಾವು ಬೆಳೆದ ನಂತರ ತಮ್ಮ ತಂದೆ ತಾಯಿಗಳನ್ನು ಎಂದೂ ಮರೆಯಬಾರದು ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಇವತ್ತು ಬೆಳೆಸಿ ಸಾಕಷ್ಟು ಕಷ್ಟಪಟ್ಟು ಬೆಳೆಸಿದಂತ ತಂದೆ ತಾಯಿ, ಯಾಕೆಂದ್ರೆ ನಾವು ಶ್ರೀಮಂತರನ್ನುವಂಥ ಮನೋಭಾವನೆ ಇದ್ರೆ ಇನ್ನೂ ಅನೇಕರು ಆರ್ಥಿಕವಾಗಿ ಕಷ್ಟದಲ್ಲಿದ್ದಂಥ ಸಮಾಜದ ಅನೇಕರು ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಇದ್ದಾರೆ ಅನ್ನುವಂಥ ಮಾತನ್ನು ಸಹಿತ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅವ್ರನ್ನೂ ಎತ್ತಿ ಹಿಡಿಯುವಂಥ ಕಾರ್ಯ ಮಾಡಿದಾಗ ಮಾತ್ರ ಇನ್ನೂ ಸಮಾಜ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಇವತ್ತು ಈಗಾಗಲೇ ನಮ್ಮ ಅಶೋಕ್ ಹಂಜಲಿ ಅವರು ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಬಸವಣ್ಣನವರ ವಾರಸುದಾರರು ಯಾಕೆ ಅನ್ನೋದು ಪೂರ್ತಿ ನಮಗೆ ತಿಳುವಳಿಕೆ ಕೊಟ್ಟಂತ, ನಾನು ಅವ್ರ ಮಾತು ಕೇಳಿದ್ದಿಲ್ಲ. ಮೊನ್ನೆ ತಾನೇ ನನಗೆ ಅಂದಪ್ಪ ಜವಳಿಯವ್ರು ಹೇಳಿ, ಇಲ್ಲ ಅಶೋಕ್ ಹಂಜಲಿ ಅವ್ರನ್ನ ಕರ್ಸೋನ್ರಿ, ನನಗೆ ಅದ್ರ ಬಗ್ಗೆ ಹೆಚ್ಚು ಇದ್ದಿಲ್ಲ. ಆದ್ರೂ ಸಹಿತ ನಾ ಫೋನ್ ಮಾಡಿ ಹೇಳಿದೆ. ನಾ ಫೋನ್ ಮಾಡಿ ಹೇಳಿದ್ದು ದೊಡ್ಡದಲ್ಲ, ಆದ್ರೆ ಇವತ್ತೇನು ಅವ್ರು ಬಂದು ಮಾತಾಡಿ ನಮ್ಮ ಸಮಾಜದ ಬಗ್ಗೆ ಹೆಚ್ಚಿನ ಒಂದು ಶಕ್ತಿಯನ್ನು ತೋರಿಸಿದಾರಲ್ಲ, ಅದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಮಾಜ ಇವತ್ತು ಕಾಯಕವೇ ಕೈಲಾಸ ಅನ್ನುವಂಥ ಸಮಾಜ ಜೊತೆಗೆ ಬಸವಣ್ಣವರ ತತ್ವಗಳನ್ನು ಆಚರಣೆ ಮಾಡೋದ್ರ ಮುಖಾಂತರ ಈಗಾಗಲೇ ಅವ್ರು ಹೇಳಿದ್ರು, ಏನಾದರೂ ಮಠಾಧೀಶರಲ್ಲಿ ಜಂಗಮರ ನಂತರ ಎರಡನೇ ಸ್ಥಾನದಲ್ಲಿ ಮಠಾಧೀಶರಿದ್ರ ಅದು ವೀರಶೈವ ಲಿಂಗಾಯತ ಬಣಜಿಗರು ಅನ್ನುವಂಥ ಮಾತನ್ನು ಸಹಿತ ಈಗಾಗಲೇ ಅಶೋಕ್ ಹಂಜಲಿ ಅವರು ಹೇಳಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಇವತ್ತೆಲ್ಲ ತಾಯಂದಿರು ಭಾಗವಹಿಸುವ ಜೊತೆಗೆ ಪ್ರತಿಭಾ ಪುರಸ್ಕಾರ ಇವತ್ತು ಮಕ್ಕಳಿಗೆ ತಾವು ಕಲಿತ ನಂತರ ಮುಂದೆ ನಾನು ಸಹಿತ ಪದೇ ಪದೇ ಹೇಳ್ತಾ ಇರ್ತೀನಿ, ಕಲಿತಂತ ಶಾಲೆಯನ್ನ ಕಲಿಸಿದಂತ ಗುರುವನ್ನ ಜೀವನದಲ್ಲಿ ನಾವು ಎಂದೂ ಮರಿಬಾರದು. ಅದರ ಜೊತೆಗೆ ನಮಗೆ ತಂದೆ ತಾಯಿಗಳನ್ನು ಯಾರು ಮರಿಬಾರದು. ನಮ್ಗೆ ಎಷ್ಟೇ ಸಂದರ್ಭ ಕಷ್ಟ ಬಂದರೂ ಸಹಿತ ಮೊದಲು ತಾಯಿ ಮೊದಲು ಗುರು ಅನ್ನುವಂಥ ಮನೋಭಾವನೆಯನ್ನು ಮಕ್ಕಳು ಬೆಳೆಸ್ಕೊಳ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಿಜವಾಗಿ ಅಂದ್ರ ನಮ್ಮ ಅಶೋಕ್ ಅಂಜಲಿಯವರು, ಪ್ರೇಮಕ್ಕ ಅಂಗಡಿಯವರ ಅವರ ಮಾತುಗಳನ್ನು ಕೇಳಬೇಕಾಗಿದ್ದು ನಮ್ಮ ಕರ್ತವ್ಯ. ಜೊತೆಗೆ ಸಮಾಜ ಬೆಳವಣಿಗೆ, ಇವತ್ತು ಏಳು ಮಂದಿ ಮುಖ್ಯಮಂತ್ರಿಗಳನ್ನು ಕೊಟ್ಟಂತ ಸಮಾಜ ಬಣಜಿಗ ಸಮಾಜ ಅನ್ನೋದು ಒಂದು ದೊಡ್ಡ ಹೆಮ್ಮೆ. ಅದು ಯಾಕೆ ಕೊಟ್ಟಿವಿ ಅಂತಂದ್ರೆ, ಬಣಜಿಗ ಸಮಾಜ ಇಡೀ ಕರ್ನಾಟಕದಲ್ಲಿ ಎಲ್ಲ ಸಮಾಜಗಳ ಜೊತೆ ಹೊಂದಾಣಿಕೆ ಇದ್ದಂತ ಸಮಾಜ ಅಂದ್ರೆ ಅದು ಬಣಜಿಗ ಸಮಾಜ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋದ್ರ ಜೊತೆಗೆ ಈಗಾಗಲೇ ನಮ್ಮ ಅಶೋಕ್ ಅಂಜಲಿಯವ್ರ ಬಗ್ಗೆ ಬಹಳ ವಿಶೇಷವಾದಂತಹದ್ದು ಒಂದು ಏನು ಮಾತನ್ನು ಅವ್ರು ಹೇಳಿದ್ದಾರೆ. ಜೊತೆಗೆ ನಾನು ಅದಕ್ಕೆ ನಮ್ಮ ಅಂದಪ್ಪ ಜವಳಿಗೆ ನಾನು ಮಗ್ಗಲ ಕುಂತಾಗ ಹೇಳಿದೆ.
ಸರಕುಗಳ ಮುಖಾಂತರ ವ್ಯಾಪಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ವ್ಯಾಪಾರ ಉದ್ಯಮವನ್ನ ಬೆಳೆಸ್ಕೊಳ್ಳಿಲ್ಲ, ಅದರ ಜೊತೆಗೆ ಧರ್ಮವನ್ನ ಬೆಳೆಸಿದ್ರು. ಇದು ಬಹಳ ಮುಖ್ಯ. ತಮಗೆಲ್ಲ ಗೊತ್ತಿರಲಿ, ಮರುಳ ಶಂಕರ ದೇವ ಅಂತಕ್ಕಂಥ ಸೂಫಿ ಸಂತನನ್ನ ಮನಸ್ಸನ್ನ ಪರಿವರ್ತನೆ ಮಾಡಿ ಕಲ್ಯಾಣಕ್ಕೆ ಬರುವಂತೆ ಮಾಡಿದವರು ನಮ್ಮ ಬಣಜಿಗರು ಅನ್ನೋದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಸ್ಮರಿಸಿಕೊಳ್ಬೇಕು. ಇದಕ್ಕೆ ಬಹಳ ದೊಡ್ಡ ಭವ್ಯ ಇತಿಹಾಸವನ್ನು ಬರೀತಾರೆ ನಮ್ಮ ಚಿಕ್ಕೋಡಿಯ ಡಾಕ್ಟರ್ ಮೂಲಿ ಅಂತಕ್ಕಂಥ ಒಬ್ಬ ಡಾಕ್ಟರು. ಮರುಳ ಶಂಕರ ದೇವರ ಇತಿಹಾಸವನ್ನು ಬರೆದ ಸುಮಾರು ಒಂದು ಇಪ್ಪತ್ತು ಮೂವತ್ತು ಪುಟಗಳಲ್ಲಿ ಬಣಜಿಗರು ಲಿಂಗಾಯತ ಧರ್ಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಎಳೆ ಎಳೆಯಾಗಿ ತಿಳಿಸಿರ್ತಾರೆ. ಶ್ರೀಲಂಕಾದ ಅಫಘಾನಿಸ್ತಾನದಲ್ಲಿ ಇರ್ತಕ್ಕಂಥ ಸೂಫಿ ಸಂತನಾಗಿರ್ತಕ್ಕಂಥ ಮರುಳ ಶಂಕರ ದೇವರು ಲೇಸರ್ ಅಂತಕ್ಕಂಥ ಒಬ್ಬರು ಗುರುಗಳ ತದನಂತರ ಅಲ್ಲಿ ಇಸ್ಲಾಮರಿಗೂ ಮತ್ತು ಶಿವ ಶಿವ ಉಪಾಸಕರಿಗೂ ಅಲ್ಲಿರ್ತಕ್ಕಂಥ ಇಸ್ಲಾಮಿಯರೆಲ್ಲರೂ ಕೂಡ ಜಾಗ ಬಿಡಬೇಕನ್ನುವಂತ ನಿಟ್ಟಿನಲ್ಲಿ ಆಧ್ಯಾತ್ಮ ಜೀವಿಗಳಾಗಿರ್ತಕ್ಕಂಥ ಆ ಮರುಳ ಶಂಕರ ದೇವರು ಕಾಶ್ಮೀರದ ಕಡೆಗೆ ಬರ್ತಾರೆ. ಆ ಕಾಶ್ಮೀರ ಕಡೆಗೆ ಬಂದಾಗ ನಮ್ಮ ಕಣ್ ಕರ್ನಾಟಕದಲ್ಲಿ ಹುಟ್ಟಿದಂತ ಐದು ನೂರು ಬಣಜಿಗರು ವ್ಯಾಪಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮರುಳ ಶಂಕರ ದೇವರ ಪರಿಚಯ ಆಗ್ತದೆ. ಬಹಳ ಆಧ್ಯಾತ್ಮ ಚಿಂತನೆ ನಡೀತದೆ. ಕಲ್ಯಾಣದಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ಬಂದಾಗ ಮರುಳ ಶಂಕರ ದೇವರು ಕಲ್ಯಾಣಕ್ಕೆ ಬಂದು ಲಿಂಗಧಾರಣೆಯನ್ನ ಮಾಡಿಕೊಂಡು ಬಹಳ ದೊಡ್ಡ ಶರಣರಾದದ್ರ ಹಿನ್ನೆಲೆಯನ್ನು ನೋಡಬೇಕಾಗ್ತದೆ. ಆದಯ್ಯ ಅಂತಕ್ಕಂಥ ಒಬ್ಬ ಶರಣರು ತಮ್ಮ ವ್ಯಾಪಾರಕ್ಕೋಸ್ಕರ ಇಲ್ಲಿ ಬಂದಾಗ ಅವರಿಗೂ ಕೂಡ ಬಣಜಿಗರು ಅಲ್ಲಿ ಕೆಲಸವನ್ನ ಆದಯ್ಯ ಶರಣರು ಕಲ್ಯಾಣಕ್ಕೆ ಬರುವಂತೆ ಮಾಡಿದವರು ಬಣಜಿಗರು. ಬಹಳ ದೊಡ್ಡ ಕೆಲಸವನ್ನ ಮಾಡ್ತದೆ. ಧರ್ಮವನ್ನ ಆಧಾರವಾಗಿಟ್ಟುಕೊಂಡು ನಾವು ಏನಾದರೂ ಬದುಕಿದ್ದೆ ಆದ್ರೆ ನಿಜವಾಗಿರ್ತಕ್ಕಂತಹ ಬಣಜಿಗರ ಇತಿಹಾಸ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡುತ್ತದೆ. ಧರ್ಮದ ಆಚೆ ನಾವೇನಾದ್ರೂ ನಿಂತೀವಂದ್ರೆ ಈ ಸಂಘಟನೆ ವಿಘಟನೆಯಾಗಿ ರೂಪುಗೊಳ್ಳುತ್ತದೆ. ಕಾರಣ ಅಂತ ಕೇಳಿದ್ರೆ, ಇವತ್ತು ನಮ್ಮ ಮಕ್ಕಳಿಗೆಲ್ಲ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ದೇವೆ ನಾವು. ಬಹಳ ದೊಡ್ಡ ಆಗಿನಕ್ಕಿಂತ ಈಗಿನ ಶಿಕ್ಷಣ ಮಟ್ಟ ಬಹಳ ದೊಡ್ಡದಾಗಿ ಶಿಕ್ಷಣಕ್ಕೆ ಬಹಳ ದೊಡ್ಡ ಗೌರವವನ್ನು ಕೊಟ್ಟು ನಮ್ಮ ವ್ಯಾಪಾರ ಉದ್ಯಮವನ್ನು ಅಲಕ್ಷ್ಯ ಮಾಡಿ ಅವರೆಲ್ಲ ದೊಡ್ಡ ಡಾಕ್ಟರು, ಇಂಜಿನಿಯರು ಏನೇನೋ ಆಗಿ ಇವತ್ತು ಮುಂದುವರಿತಾ ಇದ್ದಾರೆ. ಇವತ್ತಿನ ಸಂದರ್ಭ.
ಸಂದರ್ಭದಲ್ಲಿ ನಾವೊಂದು ಮೆಲುಕು ಹಾಕಬೇಕು. ಏನ್ ಆಗ್ತಾ ಇದೆ ವ್ಯವಸ್ಥೆ ಅಂತ ಕೇಳಿದ್ರೆ, ಸಮಾಜದಲ್ಲಿ ಅಲ್ಲಲ್ಲಿ ಸಣ್ಣ ಪುಟ್ಟ ಘಟನೆಗಳು ನಡೆದು ಸುಮಾರು ಹತ್ತು ವರ್ಷಗಳಿಂದ ಅನಾಥವಾಗಿರ್ತಕ್ಕಂಥ ನನ್ನ ಸಮಾಜ ಪ್ರಥಮವಾಗಿ ಈ ಒಂದು ದೊಡ್ಡ ರೂಪದಲ್ಲಿ ನಾನು ನೋಡಿದ್ದು ಇದು ಗಂಗಾವತಿಯ ಬಣಜಿಗರ ಮುಖದ ದರ್ಶನ ನಾನು ಹತ್ತು ವರ್ಷದ ನಂತರ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಏನಂತ ಕೇಳಿದ್ರೆ, ನಾನೀನೆಂಬ ಅಹಂಕಾರ ತಲೆದೋರಿದಲ್ಲಿ ಹಟಮಟ ಕುಟಿಲ ಕುಹಕವೆಂಬ ಬಿರುಗಾಳಿ ಬೀಸಿತ್ತು. ಆ ಬಿರುಗಾಳಿ ಬೀಸಲೊಡನೆ ನಾನೆಂಬ ಜ್ಞಾನದ ಜ್ಯೋತಿ ಕೆಟ್ಟಿತ್ತು. ಆ ಜ್ಞಾನದ ಜ್ಯೋತಿ ಕೆಡಲೊಡನೆ ನಾವು ಬಲ್ಲೆ ಬಲ್ಲೆ ಎಂಬ ಅರು ಹಿರಿಯರೆಲ್ಲರೂ ಸೀಮೆ ದೆಪ್ಪಿ ಕೆಟ್ಟರು ಗುಹೇಶ್ವರ. ಇದ ಪರಸ್ಪರ್ಶವಾಗಿ ಬಣಜಿಗರು ಅವಲೋಕನ ಮಾಡಿಕೊಳ್ಬೇಕು.
ಕಾಲದಿಂದಲೂ ಶರಣ ಅರಸರ ಕಾಲದಿಂದಲೂ ನಮ್ಮ ಬಣಜಿಗ ಸಮಾಜ ಪ್ರತಿನಿಧಿಗಳು, ಮಠಾಧೀಶರು, ರಾಜಕಾರಣಿಗಳು, ಕಲಾವಿದರು, ಸಿನಿಮಾ ನಟರು, ಪತ್ರಕರ್ತರು, ವ್ಯಾಪಾರಸ್ಥರು, ಕೃಷಿಕರು, ವಕೀಲರು ಇನ್ನೂ ಅನೇಕ ವರ್ಗಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವತ್ತಿನ ಬಣಜಿಗ ಸಮಾಜದಲ್ಲಿ ಸರ್ಕಾರಿ ಸೌಲಭ್ಯ ಪಡೆಯುವಲ್ಲಿ ವಿಫಲರಾಗಿದ್ದೇವೆ. ಆದ ಕಾರಣ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಎರಡನೇ ಎ ವರ್ಗಕ್ಕೆ ಹೆಚ್ಚಿನ ರೀತಿಯಿಂದ ನಾವು ಹೋರಾಟ ಮಾಡಬೇಕಾಗುತ್ತದೆ. ಈ ವಿಷಯವನ್ನು ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸಲು ಪ್ರಯತ್ನವನ್ನು ಮಾಡೋಣ. ನಮ್ಮ ಸಮಾಜದಲ್ಲಿ ಬಡ ವ್ಯಾಪಾರಸ್ಥರಿಗೆ, ಅವರಿಗೆ ಮತ್ತು ಅವರ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲು ನಾವು ನೀವೆಲ್ಲರೂ ಸೇರಿ ಬೆಳೆಸುವ ಪ್ರವೃತ್ತಿಯನ್ನು ಮಾಡಬೇಕು. ಬಣಜಿಗ ಸಮಾಜದ ಬಗ್ಗೆ ಅಭಿಮಾನ ಇಟ್ಟುಕೊಳ್ಬೇಕು. ಇವತ್ತಿನ ಮಕ್ಕಳಿಗೆ ನಮ್ಮ ಸಮಾಜದ ಬಗ್ಗೆ ಅಭಿಮಾನವನ್ನು ಬೆಳೆಸಬೇಕು. ಪ್ರತಿಯೊಬ್ಬ ಬಣಜಿಗ ಮನೆಯ ಮಕ್ಕಳಿಗೆ ಲಿಂಗ ಪೂಜೆಯ ಮಹತ್ವವನ್ನು ತಿಳಿಸಿ ಲಿಂಗ ಪೂಜೆ ಮಾಡಿಕೊಳ್ಳುವಂತೆ ಹೇಳಿಸಬೇಕು. ಮಕ್- ಮಕ್ಕಳಲ್ಲಿ ಸಂಸ್ಕಾರವನ್ನು ಬೆಳೆಸಬೇಕು. ಮತ್ತು ಅದಲ್ಲದೆ ಪ್ರತಿ ತಾಲೂಕಿನಲ್ಲಿ ನಮ್ಮ ಸಮಾಜದ ಸ್ವಂತ ಕಟ್ಟಡವಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪರಣ್ಣ ಅಣ್ಣನವರು ಆ ಒಂದು ಸಿ ಎ ಸೈಟನ್ನು ಕೊಡಿಸಿದ್ದಾರೆ ಮತ್ತು ಅವರು ತಮ್ಮ ಹತ್ತು ಲಕ್ಷ ದೇಣಿಗೆಯನ್ನು ಸಹಿತ ಕಟ್ಟ ಸೈಟಿನ ಸಲುವಾಗಿ ಕೊಟ್ಟಿದ್ದಾರೆ. ನಮ್ಮ ಸಮಾಜದ ಮಕ್ಕಳಿಗೆ ಉಚಿತ ವಸತಿ, ಊಟದ ವ್ಯವಸ್ಥೆ ಮಾಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ನೀಡಿ ಉಚಿತವಾಗಿ ನೀಡಬೇಕು. ಒಟ್ಟಾರೆಯಾಗಿ ನಾವೆಲ್ಲರೂ ಒಗ್ಗೂಡಿ ನಮ್ಮ ಸಮಾಜದ ಏಳಿಗೆಗಾಗಿ, ಒಳಿತಿಗಾಗಿ ಶ್ರಮಿಸಬೇಕು ಅಂತ ಕೇಳಿಕೊಳ್ತಿದ್ದೇನೆ, ವಿನಂತಿಸಿಕೊಳ್ತಿದ್ದೇನೆ. ನಮ್ಮ ಶರಣ ಸಂಸ್ಕೃತಿಯನ್ನು ಉಳಿಸೋಣ, ಬೆಳೆಸೋಣ. ಜೈ ಬಣಜಿಗ, ಜೈ ಬಣಜಿಗ.
ಈ ಸಂದರ್ಭದಲ್ಲಿ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಸೋಮನಾಥ ಪಟ್ಟಣಶೆಟ್ಟಿ, ಮಾಜಿ ಶಾಸಕರಾದ ಪರಣ್ಣ ಮನವಳ್ಳಿ ಮತ್ತು ಆದಪ್ಪ ಗವಿಯಪ್ಪ ಜವಳಿ, ಶಂಕ್ರಣ್ಣ ಮುನವಳ್ಳಿ, ಶಿವಾನಂದ್ ಬಿದರಿ, ವಿಶ್ವನಾಥ್ ಬಳ್ಳೊಳ್ಳಿ, ಉಪನ್ಯಾಸಕರಾಗಿ ಆಗಮಿಸಿದ ಅಶೋಕ್ ಹಂಚಿಲಿ, ಶ್ರೀಮತಿ ಪ್ರೇಮಕ್ಕ ಅಂಗಡಿ, ಯುವ ಘಟಕದ ಅಧ್ಯಕ್ಷರಾದ ಸಂಗಮೇಶ್ ಮಹದೇವಪ್ಪ ಕೋಟಿ, ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಕೆ ಅಂಗಡಿ, ತಾಲೂಕು ಅಧ್ಯಕ್ಷರಾದ ಶ್ರೀಮತಿ ಸುಮಾ ಎಂ ಮಸ್ಕಿ, ಪ್ರಧಾನ ಕಾರ್ಯದರ್ಶಿಯಾದ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಶೋಭಾ ಗಲಗಲಿ ಹಾಗೂ ಇತರರು ಉಪಸ್ಥಿತರಿದ್ದರು.